ಹಲೋ ಎಲ್ಲರಿಗೂ ನಮಸ್ಕಾರ. ಒಳ್ಳೆ ಥ್ರಿಲ್ಲರ್ ಪಂದ್ಯ ನೋಡೋದಕ್ಕೆ ಸಿಕ್ಕಿದೆ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವಿನ ಪಂದ್ಯದಲ್ಲಿ. ಭರ್ಜರಿಯಾಗಿ ಕಮ್ಬ್ಯಾಕ್ ಮಾಡಿ ಗೆಲುವನ್ನು ಸಾಧಿಸಿದ್ದಾರೆ ಮುಂಬೈ ಇಂಡಿಯನ್ಸ್ ತಂಡ. ಸೊ ಈಸಿ ವಿನ್ ಆಗೋ ಪಂದ್ಯವನ್ನು ಆಲ್ಔಟ್ ಆಗೋ ಮುಖಾಂತರ ಹೋದರು ಅಂತಲೇ ಹೇಳ್ಬೋದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ. ನೂರ ಹತ್ತೊಂಬತ್ತಕ್ಕೆ ಒಂದು ವಿಕೆಟ್ ಇದ್ದ ತಂಡ ನೂರ ತೊಂಬತ್ಮೂರಕ್ಕೆ ಆಲ್ಔಟ್ ಆಗುತ್ತೆ. ಈ ಥರ ಕಮ್ಬ್ಯಾಕ್ ಮಾಡಿ ಗೆಲ್ತಾರೆ ಮುಂಬೈ ಇಂಡಿಯನ್ಸ್ ತಂಡ ಅಂತಲೇ ಹೇಳ್ಬೋದು. ಲಾಸ್ಟ್ ಮೂರು ಬಾಲ್ ಅಂತೂ ಮೂರು ರನ್ಔಟ್ ಆಗಿ ಟ್ರಾಜಿಡಿಯಲ್ಲಿ ಎಂಡ್ ಆಯಿತು ಅಂತಲೇ ಹೇಳ್ಬೋದು ಡೆಲ್ಲಿ ಇನ್ನಿಂಗ್ಸು. ಸೊ ಸಖತ್ತಾಗಿರೋ ಮ್ಯಾಚ್ ಆಗಿತ್ತು ಇದು. ಸೊ ಈ ಮ್ಯಾಚ್ನ ಕುರಿತಾದ ಹೈಲೈಟ್ಸ್ ಏನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಟಾಸ್ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಒಳ್ಳೆ ಆರಂಭ ದೊರೆಯುತ್ತೆ. ರೋಹಿತ್ ಶರ್ಮಾ ಮತ್ತು ರಿಕಲ್ಟನ್ ಒಳ್ಳೆ ಆರಂಭ ಕೊಡ್ತಾರೆ. ಸೊ ಚೆನ್ನಾಗಿ ಆಡ್ತಿದ್ದ ರೋಹಿತ್ ಶರ್ಮಾ ಅವ್ರನ್ನ ವಿಪ್ರಾಜ್ ನಿಗಮ್ ಅವರು ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ನಲವತ್ತೇಳು ರನ್ಗಳ ಓಪನಿಂಗ್ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಸೊ ಅದಾದ ಬಳಿಕ ಕುಲ್ದೀಪ್ ಯಾದವ್ ಅವರು ರಿಕಲ್ಟನ್ ಅವರ ವಿಕೆಟನ್ನು ತೆಗಿತಾರೆ. ಇಪ್ಪತ್ತೈದು ಬಾಲ್ನಲ್ಲಿ ನಲವತ್ತೊಂದು ರನ್ ಗಳಿಸಿ ಸಖತ್ತಾಗಿ ಆಡ್ತಾ ಇದ್ರು ಅವರು ಅವರು ಔಟ್ ಆಗ್ತಾರೆ. ಅದಾದ ಬಳಿಕ ಸೂರ್ಯಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮಾ ಅವರಿಂದ ಒಳ್ಳೆ ಇನ್ನಿಂಗ್ಸ್ ಬರುತ್ತೆ, ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಸಖತ್ತಾಗಿರೋ ಪಾರ್ಟ್ನರ್ಶಿಪ್ ಆಗಿತ್ತು ಇದು ಸೂರ್ಯಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮಾ ನಡುವೆ. ಅರವತ್ತು ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಬರುತ್ತೆ ಇವರ ನಡುವೆ. ಸೊ ಕುಲ್ದೀಪ್ ಯಾದವೇ ಇದನ್ನು ಮತ್ತೊಮ್ಮೆ ಎಂಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಆಡ್ತಿದ್ದ ಸೂರ್ಯಕುಮಾರ್ ಯಾದವ್ ಅವ್ರನ್ನ ಔಟ್ ಮಾಡ್ತಾರೆ. ನಲವತ್ತಕ್ಕೆ ಸೂರ್ಯಕುಮಾರ್ ಯಾದವ್ ಅವರು ಔಟ್ ಆಗ್ತಾರೆ. ಐದು ಬೌಂಡ್ರಿ ಹಾಗೂ ಎರಡು ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಸೊ ಅದಾದ ಬಳಿಕ ಹಾರ್ದಿಕ್ ಪಾಂಡ್ಯ ಬಂದು ಬೇಗನೆ ಔಟ್ ಆಗಿಬಿಡ್ತಾರೆ ವಿಪ್ರಾಜ್ ಅವ್ರಿಗೆ. ಸೊ ಎರಡು ಬಿಗ್ ವಿಕೆಟನ್ನು ತೆಗಿತಾರೆ ವಿಪ್ರಾಜ್ ಇವತ್ತು ರೋಹಿತ್ ಶರ್ಮಾ ಮತ್ತು ಹಾರ್ದಿಕ್ ಪಾಂಡ್ಯ ಅವ್ರನ್ನ. ಸೊ ತಿಲಕ್ ವರ್ಮಾ ಮತ್ತು ನಮನ್ ಧೀರ್ ಮ್ಯಾಚ್ ಫಿನಿಶ್ ಮಾಡೋ ಜವಾಬ್ದಾರಿಯನ್ನು ತಗೋತಾರೆ. ಸೊ ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಬರುತ್ತೆ ಇವರ ನಡುವೆ. ಅರವತ್ತೆರಡು ರನ್ಗಳ ಬಿಗ್ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಮೂವತ್ತ್ಮೂರು ಬಾಲ್ನಲ್ಲಿ ಐವತ್ತೊಂಬತ್ತು ರನ್ ಗಳಿಸಿ ತಿಲಕ್ ವರ್ಮಾ ಔಟ್ ಆಗ್ತಾರೆ. ಆರು ಫೋರ್ ಹಾಗೂ ಮೂರು ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಇನ್ನೊಂದು ಕಡೆ ನಮನ್ ಧೀರ್ ಅಂತೂ ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ತಾರೆ ಅಂತಲೇ ಹೇಳ್ಬೋದು. ಎರಡು ಸಿಕ್ಸ್ ಹಾಗೂ ಮೂರು ಬೌಂಡ್ರಿ ಸಹಿತ ಮೂವತ್ತೆಂಟು ರನ್ ಗಳಿಸಿ ಮುಂಬೈ ಇನ್ನೂರ ಐದು ತಲುಪಲು ಸಹಾಯ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ನಲ್ಲೇ ಮೊದಲ ಬಾಲ್ನಲ್ಲೇ ಮೆಗ್ಗರ್ಕ್ ಔಟ್ ಆಗ್ತಾರೆ ದೀಪಕ್ ಚಹರ್ ಅವ್ರಿಗೆ. ಎಂಥ ಆರಂಭ ಸಿಗುತ್ತೆ ಮುಂಬೈ ಇಂಡಿಯನ್ಸ್ಗೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಕರುಣ್ ನಾಯರ್ ಅವರ ಅಬ್ಬರ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಬುಮ್ರಾ ಅವ್ರಿಗೂ ಕೂಡ ಬಿಡೋದಿಲ್ಲ, ಆ ಥರ ಕ್ವಾಲಿಟಿ ಶಾಟ್ಸ್ಗಳನ್ನು ಹೊಡಿತಾರೆ. ಸೊ ಕರುಣ್ ನಾಯರ್ ಅವರು ಎಂಥ ಇನ್ನಿಂಗ್ಸ್ ಆಡಿದ್ರು ಇವತ್ತು. ಸೊ ಅವರಿರೋ ತನಕ ಒನ್ ಸೈಡೆಡ್ ಆಗಿ ಹೋಗುತ್ತೆ ಮ್ಯಾಚ್ ಅಂತಲೇ ಅಂದ್ಕೊಂಡಿದ್ವಿ ಖಂಡಿತವಾಗ್ಲೂ. ಸೊ ಮೊದಲು ಅಭಿಷೇಕ್ ಪೊರೆಲ್ ಅವರು ಔಟ್ ಆಗ್ತಾರೆ ಕರಣ್ ಶರ್ಮಾ ಅವ್ರಿಗೆ ಮೂವತ್ತ್ಮೂರು ರನ್ ಗಳಿಸಿ. ಅದಾದ ಬಳಿಕ ವಿಕೆಟ್ಗಳ ಪತನ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಆಡ್ತಿದ್ದ ಕರುಣ್ ನಾಯರ್ ಅವರನ್ನ ಬೋಲ್ಡ್ ಮಾಡೋ ಮುಖಾಂತರ ಬ್ಯೂಟಿಫುಲ್ ಡೆಲಿವರಿ ಮೂಲಕ ಬೋಲ್ಡ್ ಮಾಡ್ತಾರೆ ಮಿಚ್ ಸ್ಯಾಂಟ್ನರ್ ಅವರು. ನಲವತ್ತು ಬಾಲ್ನಲ್ಲಿ ಎಂಬತ್ತೊಂಬತ್ತು ರನ್ ಗಳಿಸಿ ಔಟ್ ಆಗ್ತಾರೆ. ಹನ್ನೆರಡು ಬೌಂಡ್ರಿ ಹಾಗೂ ಐದು ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಹನ್ನೆರಡು ಫೋರ್ ಹೊಡೆದಿದ್ದಾರೆ ಇವತ್ತು ಕರುಣ್ ನಾಯರ್ ಅವರು. ಎಲ್ಲ ಕ್ಲಾಸಿಕಲ್ ಶಾಟ್ಸ್ ಏನೇ ಸಖತ್ತಾಗಿತ್ತು ಅವರ ಇನ್ನಿಂಗ್ಸ್ ನೋಡೋದಕ್ಕೆ. ಸೊ ಅದಾದ ಬಳಿಕ ಅಕ್ಷರ್ ಪಟೇಲ್ ಅವರು ಕೂಡ ಎರಡು ಬೌಂಡ್ರಿ ಹೊಡೆದು ಬುಮ್ರಾ ಅವರಿಗೆ ಔಟ್ ಆಗ್ತಾರೆ. ಸೊ ವಿಕೆಟ್ಸ್ಗಳ ಪತನ ಇಲ್ಲಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸ್ಟಬ್ಸ್ ಅವರು ಕೂಡ ಕರಣ್ ಶರ್ಮಾ ಅವ್ರಿಗೆ ಔಟ್ ಆಗ್ತಾರೆ. ಹಾಗೆಯೇ ಕೆ ಎಲ್ ರಾಹುಲ್ ಹೋದ ಮ್ಯಾಚ್ ವಿನ್ ಮಾಡ್ತಿದ್ರು, ಈ ಮ್ಯಾಚ್ ವಿನ್ ಮಾಡ್ಸೋದಕ್ಕಾಗೋದಿಲ್ಲ, ಔಟ್ ಆಗ್ತಾರೆ ಅವರು ಕೂಡ. ಕರಣ್ ಶರ್ಮಾ ಅವ್ರಿಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ ಕರಣ್ ಶರ್ಮಾ ಸಖತ್ತಾಗಿಯೇ ಇಂಪ್ಯಾಕ್ಟ್ ಮಾಡ್ತಾರೆ ಮುಂಬೈ ಕಡೆ ಅಂತಲೇ ಹೇಳ್ಬೋದು. ಸೊ ಅದ್ರ ಬಳಿಕ ವಿಪ್ರಾಜ್ ನಿಗಮ್ ಮತ್ತು ಅಶುತೋಷ್ ಶರ್ಮಾ ಮೇಲೆ ಮತ್ತೊಮ್ಮೆ ಜವಾಬ್ದಾರಿ ಬೀಳುತ್ತೆ. ಸೊ ಅದನ್ನು ವಿನ್ ಮಾಡಿಸೋದಕ್ಕೆ ಆಗೋದಿಲ್ಲ ಇವತ್ತು ಖಂಡಿತವಾಗ್ಲೂ. ಸೊ ವಿಪ್ರಾಜ್ ಸ್ಯಾಂಟ್ನರ್ ಅವ್ರಿಗೆ ಸ್ಟಂಪ್ ಆಗ್ತಾರೆ. ಒಂದು ಸಖತ್ ಚಾಲಾಕಿ ಬೌಲಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು ಸ್ಯಾಂಟ್ನರ್ ಅವರು ಹದಿನೆಂಟನೇ ಓವರ್ನಲ್ಲಿ. ಬೋಲ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು, ಆರಕ್ಕೆ ಆರು ಬಾಲ್ ಯಾರ್ಕ್ ಹಾಕಿದ್ರು ಅಂತಲೇ ಹೇಳ್ಬೋದು. ಆ ಓವರು ಸಖತ್ತಾಗಿ ಬಂತು ಆ ಓವರ್ ಕೂಡ. ಸೊ ಬುಮ್ರಾಗೆ ಎರಡು ಬೌಂಡ್ರಿ ಹೊಡೆದಿದ್ರು ಅಶುತೋಷ್ ಶರ್ಮಾ ಅವರು. ಸೊ ಆಲ್ಮೋಸ್ಟ್ ಮತ್ತೊಮ್ಮೆ ಮ್ಯಾಚನ್ನು ಡೆಲ್ಲಿ ಕಡೆ ಎಳ್ಕೊಂಡ್ರು ಅನ್ನುವಷ್ಟರಲ್ಲಿ ಒಂದೇ ಓವರ್ನಲ್ಲಿ ಮೂರು ರನ್ಔಟ್ ಆಗೋ ಮುಖಾಂತರ ಪಂದ್ಯನೇ ಮುಗಿದೋಯ್ತು ಅಂತಲೇ ಹೇಳ್ಬೋದು. ಸೊ ಒಂದೇ ಓವರ್ನಲ್ಲಿ ಮೂರು ರನ್ಔಟು, ಅದು ಕೂಡ ಹ್ಯಾಟ್ರಿಕ್ ಆಫ್ ರನ್ಔಟ್ ಅಂತಲೇ ಹೇಳ್ಬೋದು. ಮೊದಲು ಅಶುತೋಷ್ ಶರ್ಮಾ ಅವರು ರನ್ಔಟ್ ಆದರೆ ಅದಾದ ಬಳಿಕ ಕುಲ್ದೀಪ್ ಯಾದವ್ ಹಾಗೆಯೇ ಮೋಹಿತ್ ಶರ್ಮಾ ರನ್ಔಟ್ ಆಗ್ತಾರೆ. ಸೊ ಮೂರು ರನ್ಔಟ್ಗಳು ಈಸಿ ವಿನ್ ಆಗೋ ಮ್ಯಾಚನ್ನು ತಗೊಂಡ್ವು ಅಂತಲೇ ಹೇಳ್ಬೋದು ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ. ಸೊ ಒಂದು ಹಂತದಲ್ಲಿ ಅಷ್ಟೊಂದು ಚೆನ್ನಾಗಿದ್ದ ತಂಡ ಸೋಲೋದು ಅಂದರೆ ಒಂಥ ಕಮ್ಬ್ಯಾಕ್ ಆಗಿದೆ ಅಂತಲೇ ತಿಳ್ಕೊಬೋದು. ಅದರಲ್ಲಿ ಹತ್ತು ಓವರ್ನಲ್ಲಿ ನೂರ ಹತ್ತೊಂಬತ್ತಿದ್ದ ತಂಡ ಸೋಲ್ ಕೇವಲ ಒಂದು ವಿಕೆಟ್ ಇದ್ದ ತಂಡ ಸೋತಿದೆ ಅಂದರೆ ಯಾವ ಲೆವೆಲ್ಗೆ ಮುಂಬೈ ಕಮ್ಬ್ಯಾಕ್ ಮಾಡಿದೆ ಅಂತ ಅದರಲ್ಲೇ ಗೊತ್ತಾಗುತ್ತೆ. ಸೊ ಸಖತ್ತಾಗಿರೋ ಕಮ್ಬ್ಯಾಕು. ಸೊ ಹೊಸ ಬಾಲ್ ತಗೊಂಡಾಗಿನಿಂದ ಬಾಲ್ ರಿಪ್ಲೇಸ್ ಆಗಿತ್ತು. ಸೊ ಅದಾದ ಬಳಿಕ ಒಳ್ಳೆ ಗ್ರಿಪ್ನಿಂದ ಬಾಲ್ ಹಾಕಿ ಕರಣ್ ಶರ್ಮಾ ವಿಕೆಟ್ಸ್ ತೆಗೆದ್ರೆ ಅದಾದ ಬಳಿಕ ಅವರಿಗೆ ಸ್ಯಾಂಟ್ನರ್ ಕೂಡ ಸಾಥ್ ಕೊಡ್ತಾರೆ. ಬೋಲ್ಟ್ ಅಂತೂ ಲಾಸ್ಟ್ ಒಂದು ಓವರ್ ಚಿಂದಿನೇ ಹಾಕಿದ್ರು ಅಂತಲೇ ಹೇಳ್ಬೋದು. ಒಳ್ಳೆ ಕಮ್ಬ್ಯಾಕ್ ಹಾಗೆಯೇ ಒಳ್ಳೆ ವಿನ್ ಸಿಕ್ತು ಮುಂಬೈ ಇಂಡಿಯನ್ಸ್ ತಂಡಕ್ಕೆ. ಸೊ ಡೆಲ್ಲಿ ಕ್ಯಾಪಿಟಲ್ಸ್ ಏನು ಹೇಳಿ ಮಾಡೋಕ್ಕಾಗಲ್ಲ. ಸೊ ಈಸಿಯಾಗಿರೋ ಮ್ಯಾಚನ್ನ ತಗೊಂಡ್ರು ತೆಗೆದುಕೊಂಡ್ರು ಅಂತಲೇ ಹೇಳ್ಬೋದು. ಸೊ ನೋಡೋಣ, ಸಖತ್ತಾಗಿರೋ ಪಂದ್ಯ ಆಗಿತ್ತು ಅಂತಲೂ ಹೇಳೋ ನೋಡಬೇಕು ಅಂದರೆ ಹೇಳಬೇಕು ಅಂದರೆ ಸಖತ್ತಾಗಿರೋ ಪಂದ್ಯ ಆಗಿತ್ತು ಇದು, ಒಳ್ಳೆ ಥ್ರಿಲ್ಲರ್ ಮ್ಯಾಚ್ ಆಗಿತ್ತು. ಸೊ ಈ ಥರ ಪಂದ್ಯಗಳು ಇನ್ನೂ ಕೂಡ ನೋಡೋದಕ್ಕೆ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Thank you.